ಅಲ್ಲಿ ಅದಾರ ನೋಡ ಜೇಕ, ಗುಲಾಬಿ ಅಂಗಿ ಶಂಕರನಾರ್ದ ಅಲ್ಲ ಅದ? ಹೌದ್ ನೋಡ, ಅವ್ರ ಯಾರ್ದ ಕೂಡ ನಿಂತಾರ ನೋಡಲ್ಲಿ. ಹೌದಾ ಗಿರ್ಜಕ್ಕ, ಅವ್ರವ್ರ. ಶಂಕರ, ನಿನ್ ನೋಡಿ ಜಗ್ಗ ಖುಷಿ ಆತ್ ನೋಡ್ ನನಗ. ನಾ ಅನ್ಕೊಂಡಿದ್ದೇ ಇಲ್ಲ ನೀ ಹಿಂಗ ಸಿಗ್ತಿ ಅಂತ ಹೇಳಿ.
ಅಯ್ಯೋ ಜಾಜಿ, ನಾನು ಅನ್ಕೊಂಡಿದ್ದೇ ಇಲ್ಲ. ನನಗೆ ಮೊದ್ಲೇಕ ನೀನ್ ನೋಡಿದಾಗ ಗೊತ್ತಾ ಹತ್ಲಿಲ್ಲ ನೀನು. ನೀ ಗುರುತು ಹಿಡಿದು ಮಾತಾಡ್ಸ್ದಲ್ಲೇ ನೀನು ಮಾತಾಡ್ಸತ್ ನೋಡ್, ನಾನು ಗೊತ್ತಾಗ್ಲಿಲ್ಲ ನನಗ.
ಗಿರ್ಜಕ್ಕ, ಯಾರಿರ್ಬೋದು ಈಕಿ ಇಷ್ಟ ನಕ್ಕೊಂತ ಮಾತಾಡಕತ್ತಾರ ಇವ್ರು? ಜಾಜಿ ಅಂತ ನೋಡು, ಯಾರದಾಳ ತಡಿ ನೋಡುನ್ ತಡಿ. ಇಲ್ಲ ಶಂಕರ, ನನಗೂ ಮೊದ್ಲೇಕ ಗೊತ್ತಾಗ್ಲಿಲ್ಲ. ನಾನು ನೋಡಿದೆ, ಹೌದಾ ಅಲ್ಲ ಹೌದಾ ಅಲ್ಲ ಅಂತೇಳಿ ಸುಮ್ಮನಾದೆ. ಮತ್ತಾಮೇಲೆ ಏ ಮಾತಾಡ್ಸ ಬಿಡುನ್ ತಡಿ, ಹೌದಾದ್ರ ಚಲೋ ಆಕತಿ, ಇಲ್ಲಂದ್ರ ಇಲ್ರಿ ನಾ ಬೇರೆ ಯಾರನ್ನ ಮಾತಾಡ್ಸಕ್ ಹೋಗಿ ನಿಮ್ಮನ್ನ ಮಾತಾಡ್ಸಿದ್ನಿ ಅಂತ ಹೇಳಿದ್ರಾತಂತ ಹೇಳಿ ಮಾತಾಡ್ಸಿ ಬಿಟ್ ನಾನು. ನೀನ ಆದಿ ನೋಡು, ಭಾಳ ಚೇಂಜ್ ಆಗಿ ಶಂಕರ್ ನೀನ. ಭಾಳ ಚೇಂಜ್ ಅಂದ್ರೇನು, ತಲೆಯಾಗಿನ ಕೂದ್ಲು ಉದ್ರಿ ಅವಷ್ಟ, ಉಳ್ದಿದ್ದೆಲ್ಲ ಸೇಮ ಅದಿ. ಹಾ, ಗೊತ್ತ ಹಿಡಿಬೋದು.
ಅದು ಬಿಡು ಜಾಜಿ, ಮತ್ತ ಮನ್ಯಾಗದು ಹೆಂಗದಾರು? ನೀ ಹೆಂಗದಿ? ಆರಾಮದಿಯಲ್ಲ?
ನಾನಂತೂ ಆರಾಮದೇನ್ ಶಂಕರ, ನೀ ಹೆಂಗದಿ? ಆರಾಮದಿಯಲ್ಲ? ಮನ್ಯಾಗ ಎಲ್ಲಾರು ಆರಾಮದಾರಲ್ಲ?
ಹ್ಞೂ, ಎಲ್ಲಾರು ಆರಾಮದಾರ.
ನೀನ್ ನೋಡಿ ಜಗ್ಗ ಖುಷಿ ಆತ್ ನೋಡ್ ನನಗ. ನನಗಂತೂ ನಾ ಶಾಲಿಗೆ ಹೋಗುದು ಎಲ್ಲ ನೆನಪಾಗ್ಬಿಡ್ತು ನೀನ್ ನೋಡಿದ ಗುಟ್ಲೆ.
ಹ್ಞೂ ಜಾಜಿ, ನನಗೂ ನಾವು ಶಾಲಿಗೆ ಹೋಗುದು, ಆಟ ಆಡುದು ಎಲ್ಲ ನೆನಪಾತ್ ನೋಡು. ಎಷ್ಟು ಚಲೋ ಇದ್ದೀಯಲ್ಲ ನಾವ್ ಅವಾಗ.
ಹ್ಞೂ, ನೀನಂತೂ ನನ್ನ ಮೇಲೆ ಎಷ್ಟು ಜೀವ ಇದ್ದವಾಗ ನನಗೆಲ್ಲ ತಂದು ಕೊಡ್ತಿದ್ದಿ. ಹುಂಚಿಕಾಯಿ, ಬ್ಯಾರಿಕಾಯಿ, ಮಾವಿನಕಾಯಿ ತಂದು ಕೊಡ್ತಿದ್ದಿ. ಮತ್ತು ಹಂಗ ನಿಮ್ಮ ಹಿತ್ತಲ್ದಾಗ ಹೂ ಹಾಕಿದ್ವಲ್ಲ, ಗುಲಾಬಿ ಹೂ ದಿನ ತಂದು ಕೊಡ್ತಿದ್ದಿ. ನಾವನ್ನ ದಿನ ತಲೆಯಾಗಿಟ್ಕೋತಿದ್ನಿ. ಎಷ್ಟು ಚಲೋ ಇತ್ತಲ್ಲ ಆಗ. ಜಯಕ್ಕ ನೋಡ, ದಿನ ಹೂ ಕೊಡ್ತಿದ್ರಂತ ಶಂಕರಣ್ಣಾರಕಿಗೆ, ಆಕಿ ತಲ್ಯಾಗ ಇಟ್ಕೋತಿದ್ಲಂತ. ಹೂವ ಬಾರಿ ಫ್ರೆಂಡ್ಶಿಪ್ ಬಿಡುವ. ಹ್ಞೂ, ಒಂದ್ ದಿನಾರ ನಿನಗೆ ಕೊಟ್ಟಾರನ ಹಿತ್ತಲ್ದಾಗ ಹೂ ಅಳ್ಳಿದ್ದನ್ನ? ಹಾ, ಹರಿದು ತಗೋರ ಜಯಿ ಅಂತೇಳಿ. ಇಲ್ಲ ಹೌದಿಲ್ಲ ನೋಡು. ಆ ಗಿರ್ಜಕ್ಕ, ಆ ಇಲ್ಲ, ಹರಿದು ಕೊಟ್ಟಿಲ್ಲ. ಅಯ್ಯ ಇಲ್ಲ ಬಿಡ, ನಾನು ಕೂದ್ಲಿಲ್ಲಲ್ಲ ಅದಕ್ಕೆ ಕೊಡೋದಿಲ್ಲ ಅವ್ರು. ಇಲ್ಲಾಂದ್ರೆ ನನಗೂ ಕೊಡ್ತಿದ್ರು ಹಾಕು ಅಂತೇಳಿ. ನಾನು ಮತ್ತೆ ದಿನ ಎಲ್ಲಿ ಹಾಕೋತೇನೆ, ನಾನು ಹಾಕೋದಿಲ್ಲ. ಯಾವಾಗಾರ ಎಲ್ಲಾರ ಹೋಗು ಮುಂದೆ ಅಷ್ಟು ಹಾಕೋತೇನಿ, ಅದಕ್ಕೆ ಕೊಡೋದಿಲ್ಲ ಅವ್ರು ನನಗೆ. ಅದು ಕರೆ, ಆದ್ರೂ ಒಂದ್ ದಿನಾನು ಕೊಟ್ಟಿಲ್ಲಲ್ಲ. ಇರ್ಲಿ ಬಿಡು, ನೀನ ಪಾಪ ಮತ್ತೆ ಸಮಾಧಾನ ಮಾಡ್ಕೊ. ತಡಿ ತಡಿ, ಮತ್ತೇನ್ ಮಾತಾಡ್ತಾರ ಕೇಳಿಸ್ಕೊಳ್ಳುನು. ಶಂಕರ್, ನಿನಗೆ ನೆನಪೈತಿ, ಒಂದ್ಸತಿ ನನ್ನ ಸರ್ ಹೊಡೆದಿದ್ರು, ಅವಾಗ ನಾನು ಜಗ್ಗ ಟಾತ್ ಬಿಟ್ಟಿದ್ನಿ. ನೀ ನನಗೆ ಸಮಾಧಾನ ಮಾಡಿ ಆ ಸರ್ನ ಬೇದಿದ್ದಲ್ಲ, ಆಕಿನ ಯಾಕೆ ಹೊಡೆದ್ರಿ ಹಂಗ ಅಂತ ಹೇಳಿ. ಆದಂತ್ರ ನನಗೆ ಇನ್ನೂ ನೆನಪೈತಿ ನೋಡು. ಅದನ್ನ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಕತ್ತೆ ಗೊತ್ತನ ನನಗೆ?
ಹ್ಞೂ ಜಾಜಿ, ನಂಗೂ ನೆನಪೈತಿ. ನನಗೆ ಅವತ್ತಂತೂ ಜಗ್ಗು ಸಿಟ್ಟು ಬಂದಿತ್ತು ಆ ಸರ್ ಮ್ಯಾಲ. ಅದಕ್ಕೆ ನಾನು ಹೋಗಿ ಆ ಸರ್ನ ಬೇದ್ ಬಿಟ್ನಿ.
ಹೂವ ನೋಡ ಜಯಕ್ಕ, ಸರ್ನ ಹೋಗಿ ಬೇದಿದ್ರಂತ ಶಂಕರಣ್ಣಾರು ಆಕಿನ್ ಹೊಡೆದಿದ್ದಕ್ಕ. ಹೂವ ಬಾರಿ ಫ್ರೆಂಡ್ಶಿಪ್ ಬಿಡ. ನಿನಗೆ ಯಾರಾರ ಏನಾರ ಅಂದ್ರ ಒಂದಿನಾರ ಕೇಳ್ಯಾರ ಶಂಕರಣ್ಣಾರು, ನನ್ನ ಹೆಂಡತಿಗೆ ಹಂಗ್ಯಾಕಂತೀರಿ ಅಂತೇಳಿ? ಆ ಜಯಕ್ಕ? ಆ ಇಲ್ಲ ಗಿರ್ಜಕ್ಕ, ಅಲ್ಲ ಅವಾಗ ಸಣ್ಣರಿದ್ರಲ್ಲ, ಅವಾಗ ಗೊತ್ತಾಕಿದ್ದಿಲ್ಲ, ಅದಕ್ಕೆ ಹೋಗಿ ಸರ್ನ ಬೇದಾರ. ಈಗ ಹಂಗೆಲ್ಲ ಎಲ್ಲಾರು ಕೂಡ ಜಗಳ ಮಾಡೋದಿಲ್ಲ ಅವ್ರು. ಅಲ್ಲ ಜಯಕ್ಕ, ಸಣ್ಣಾರ ದೊಡ್ಡಾರ ಅವಾಗ ಹಂಗಂದ್ರ ಈಗ ಹೆಂಗಿರಬಾರ್ದು? ನನ್ನ ಹೆಂಡತಿಗೆ ಯಾಕೆ ಬೈತೀರಿ, ನನ್ನ ಹೆಂಡತಿಗೆ ಯಾಕೆ ಅಂತೀರಿ ಅಂತೇಳಿ ಫುಲ್ ಜಗಳ ಮಾಡ್ಬೇಕು ಈಗೂ. ಹಾಂ, ಹೋಲಿ ಬಿಡು, ನೀ ಹಂಗಂತೀಯ, ಹಂಗ ಅನ್ಕೊಂಡು ಸಮಾಧಾನ ಮಾಡ್ಕೋದು. ತಡಿ ತಡಿ, ಮತ್ತೇನು ಮಾತಾಡ್ತಾರ ಕೇಳಿಸ್ಕೊಳ್ಳೋನು.
ಆದ್ರೂ ಶಂಕರ, ಅವಾಗ ಎಷ್ಟು ಚಲೋ ಇತ್ತಲ್ಲ, ಎಲ್ಲರ ಜೊತೆಗೆ ಊಟ ಮಾಡ್ತಿದ್ದೀವಿ, ಆಟ ಆಡ್ತಿದ್ದೀವಿ, ಶಾಲೆಗೆ ಹೋಗೋದು ಜೊತೆಗೆ ಹೋಗ್ತಿದ್ದೀವಿ, ಬರೋದು ಜೊತೆಗೆ ಬರ್ತಿದ್ದೀವಿ. ನನಗೇನಾರ ಬೇಕಂದ್ರೆ ಬರೇ ನಿನ್ನ ಕೇಳ್ತಿದ್ ನಾನು, ಯಾಕಂದ್ರೆ ನೀ ನನಗೆ ಬೇಕಾಗಿದ್ದೆಲ್ಲ ತಂದು ಕೊಡ್ತಿದ್ದೆಲ್ಲ, ಅದಕ್ಕೆ ನಿನ್ನ ಕೇಳ್ತಿದ್ ನಾನು.
ಹ್ಞೂ ಜಾಜಿ, ಹೌದ, ನಂಗೂ ನೆನಪೈತಿ. ನನಗೆ ಒಟ್ಟು ನೀ ಏನಾರ ಕೇಳಿದೆ ಅಂದ್ರೆ ತಂದು ಕೊಡು ಮಟ್ಟ ಸಮಾಧಾನ ಹಾಕಿದ್ದಿಲ್ಲ. ಅದಕ್ಕೆ ಒಟ್ಟು ಏನಾರ ಮಾಡಿ ತಂದ ಕೊಡ್ತಿದ್ದೆ ನಿನಗ.
ಕೇಳಿದೆನ ಜಯಕ್ಕ, ಆಕೆ ಏನಾರ ಕೇಳಿರ ಶಂಕರಣ್ಣರಿಗೆ ಅದನ್ನ ತಂದು ಕೊಡು ಮಟ್ಟ ಸಮಾಧಾನ ಹಾಕಿದ್ದಿಲ್ಲಂತ, ಏನಾರ ಮಾಡಿ ತಂದ ಕೊಡ್ತಿದ್ರಂತ. ಬಾರಿ ಫ್ರೆಂಡ್ಶಿಪ್ ಬಿಡ. ಅಲ್ಲ, ನಿನಗೆ ಒಂದಿನಾರ ಏನಾರ ತಂದು ಕೊಟ್ಟಾರ ನೀ ಕೇಳಿದ್ದನ್ನ? ಬರೀ ಜಗಳ ಮಾಡ್ತಿರ್ತಾರ. ಅಲ್ಲ, ನಾನು ಮತ್ತೆ ನೋಡಿರ್ತನಲ್ಲ, ಅದಕ್ಕೆ ಹೇಳಾಕತ್ತೇನವ ಜಯಕ್ಕ. ನೀ ಏನು ಏ ನಮ್ಮ ಮನ್ಯಾಗಿಂದೆಲ್ಲ ಗೊತ್ತಿರ್ತೈತನ ಗಿರ್ಜಕ್ಕಾಗ ಅನ್ಕೋಬೇಡ. ಅಲ್ಲ, ನಿಮ್ಮ ಮನೆಗೆ ಬಂದಾಗೊಮ್ಮೆ ಬರೀ ಜಗಳ ಮಾಡ್ತಿರ್ತಾರಲ್ಲ, ಏನಾರ ತಂದು ಕೊಡಂದ್ರೆ ನನ್ನ ಕಡೆ ರೊಕ್ಕಿಲ್ಲ, ಆದಾತ್ ಇದಾತ್, ಅದೆದಕ್ ಬೇಕು ಇದೆದಕ್ ಬೇಕು, ಆಗುದಿಲ್ಲ, ಹಂಗಾತ್ ಹಿಂಗಾತ್ ಅಂತೇಳಿ ಅಂತಿರ್ತಾರವ ಜಯಕ್ಕ. ಆಕಿಗಾದ್ರ ಎಲ್ಲ ತಂದು ಕೊಡ್ತಿದ್ರಂತ ನೋಡು, ಯೋಚನೆ ಮಾಡು. ಅಲ್ಲ ಜಯಕ್ಕ, ಹಿಂಗಂತಾಳ ಅಂತ ತಪ್ಪು ತಿಳ್ಕೊಬೇಡ. ಆದ್ರೂ ಏನಾನು ಶಂಕರಣ್ಣಾರ್ದು ಆಕಿದು ಜಾಜಿದು ಭಾರಿ ಫ್ರೆಂಡ್ಶಿಪ್ ಬಿಡ, ಹೌದಿಲ್ಲ? ಆ ಗಿರ್ಜಕ್ಕ ಹಂಗಂತೀಯ? ಏ ಇಲ್ ಬಿಡ ಗಿರ್ಜಕ್ಕ, ಅವಾಗ ಸಣ್ಣಾರಿದ್ರು, ಆ ಸಣ್ಣಾಗಿದ್ದಾಗ ಏನ್ ಕೇಳಿರ್ತಾರು? ಭಾಳ ಮಹಾ ಅಂದ್ರೆ ಏನೋ ಒಂದು ಪೆನ್ನು ಇಲ್ಲ ಪೆನ್ಸಿಲು, ಒಂದು ಸೀಸು ಇಲ್ಲ ಒಂದು ಹಾಳಿ, ಇಂಥವು ಏನಾರ ಕೇಳಿರ್ತಾರ. ಅವ್ನು ತಂದು ಕೊಡಾಕೆಟ್ಟು ತಮ್ಮ ಕಡೆ ಇರ್ತಾವು ಕೊಡ್ತಾರು ಅಷ್ಟೇ, ಮತ್ತೇನು ಇರುದಿಲ್ಲ ಅಂತ ನಾನು. ಹಂಗಂತೀಯ ಜಯಕ್ಕ? ಹಂಗಂದ್ರ ಸಮಾಧಾನ ಮಾಡ್ಕೋದು. ಇರ್ಲಿ ಬಿಡು. ತಡಿ ತಡಿ, ಇನ್ನ ಏನ್ ಮಾತಾಡ್ತಾರ ಕೇಳಿಸ್ಕೊಳ್ಳೋನು. ಆದ್ರೂ ಶಂಕರ, ಅವಾಗ ಮಸ್ತಿತ್ತಲ್ಲ, ನೀನಂತ್ರು ನನ್ನ ಮೇಲೆ ಭಾಳ ಜೀವಿದ್ದಿ. ಯಾರೇನಾರ ಅಂದ್ರ ಒಟ್ಟ ತಡ್ಕೋಕಿದ್ದಿಲ್ಲ ನಿನಗ, ಎಲ್ಲರ ಜೊತೆಗೂ ಜಗಳಕ್ಕೆ ಹೋಗಿದ್ದಿ. ಜಾಜಿಗೆ ಹಂಗ್ಯಾಕಂದ್ರಿ, ಜಾಜಿಗೆ ಹಂಗ್ಯಾಕಂದ್ರಿ ಅಂತೇಳಿ. ಅವಾಗಂತ್ರ ನನಗೆ ಜಗ್ಗ ಖುಷಿ ಆಕಿತ್ತು. ಒಂದ್ಸತಿ ಅಂತೂ ಒಬ್ಬ ಹುಡುಗನ್ ಹೊಡೆದ ಬಿಟ್ಟಿದ್ದೆಲ್ಲ ನನಗೇನ ಅಂದಿದ್ದಕ್ಕ.
ಹ್ಞೂ ಜಾಜಿ, ಯಾರಾರ ನಿನಗೇನಾರ ಅಂದ್ರ ನನಗೆ ತಡ್ಕೋಕ್ ಹಾಕಿದ್ದಿಲ್ಲ. ಅದಕ್ಕೆ ಅವತ್ತು ಒಂದ್ ಎರಡು ಬಾರಿಸಿ ಬಿಟ್ಟಿದ್ನಿ ಅವಂಗ. ಆ ಹುಡುಗ ಮರನೇ ದಿನದಿಂತ್ರ ನಿನ್ನ ನೋಡ್ರಿ ಹೆದರ್ತಿದ್ದ, ಹೌದಿಲ್ಲ?
ಹ್ಞೂ, ಆಮೇಲೆ ನನ್ನ ಜೊತೆ ಮಾತಾಡ್ದ ಬಿಟ್ಟವ, ನನಗೇನೇನು ಅಂತಿದ್ದಿಲ್ಲ. ಹೂವ ಜಯಕ್ಕ, ಕೇಳಿದೇನ, ಆಕಿಗೆ ಯಾರೇನಾರ ಅಂದ್ರ ಹೊಡೆದ ಬಿಡ್ತಿದ್ರಂತ. ಅಬ್ಬಾಬಾಬ, ಅವಾಗ ರೌಡಿಸಮ್ ಹೀರೋ ಹೀರೋ ಇದ್ದಂಗೆ ಇದ್ರ ಬಿಡಂಗಾರ ಶಂಕರಣ್ಣಾರು. ಬಾರಿ ಫ್ರೆಂಡ್ಶಿಪ್ ಬಿಡ. ಆಕಿಗೆ ಯಾರೇನಾರ ಅಂದ್ರ ತಡ್ಕೊಕಿದ್ದಿಲ್ಲಂತ. ಅಂದ್ರೆ ನನಗಂತೂ ಇದು ಒಂಥರ ಪಿಕ್ಚರ್ ಸ್ಟೋರಿ ಕೇಳ್ದಂಗ ಆಗಕತ್ತ ನೋಡ ಜಯಕ್ಕ. ಅವಾಗ ಸಣ್ಣರಿದ್ದಾಗ ಹೀರೋ ಹೀರೋಯಿನ್ ಹೀರೋಯಿನ್ನಿಗೆ ಯಾರ ಹೊಡೆದ್ರ ಇಲ್ಲ ಕಷ್ಟ ಕೊಟ್ರ ಏನಾರ ಅಂದ್ರ ಹೀರೋಗ್ ಸುಟ್ಟು ಬಂದು ಹೋಗಿ ಅವ್ರನ್ನ ಹೊಡಿತಾನಲ್ಲ, ಅವ್ರಿಗೆ ಏನಾರ ಮಾಡ್ತಾನಲ್ಲ, ಹಂಗ ಹಂಗ ಹೇಳ ಕೇಳ್ದಂಗ ಆಗಕತ್ತ ನೋಡ್ ನನಗೆ. ಒಂಥರ ಪಿಕ್ಚರ್ ಇದ್ದಂಗ ಬಿಡ ಇವ್ರದು ಸಣ್ಣಾರಿದ್ದಾಗ. ಬಾರಿ ಫ್ರೆಂಡ್ಶಿಪ್ ಅಂದ್ರು ಜಯಕ್ಕ. ಅಲ್ಲ, ನಿನಗೆ ಯಾರ ಏನಾರ ಅಂದಾಗ ಶಂಕರಣ್ಣಾರು ಕೇಳಾರನ ಒಮ್ಮೆರ ಹಂಗ್ಯಾಕಂತೀರಿ ನನ್ನ ಹೆಂಡತಿಗೆ ಅಂತೇಳಿ ಜಗಳಕ್ಕೆ ಹೋಗ್ಯಾರನ? ನಾನಂತರೂ ನೋಡಿಲ್ ಬಿಡ್ವಾ ಮತ್ತ. ಅದಕ್ಕ ನೀವ ಜಯಕ, ನೀ ಏನ್ ತಪ್ಪು ತಿಳ್ಕೊಬೇಡ. ಅಂದ್ರು ಶಂಕರಣ್ಣಾರ್ದು ಜಾಜಿದು ಬಾರಿ ಫ್ರೆಂಡ್ಶಿಪ್ ಅಲ್ಲ ಜಯಕ್ಕ. ಅಲ್ಲ, ಈ ಗಿರ್ಜಕ್ ಬೇಕಂತ ಮಾಡಕತ್ತಾಳು ಬ್ಯಾಡ ಅಂತ ಮಾಡಕತ್ತಾಳು, ನಾನು ಕೇಳಿಸ್ಕೊಕತ್ತಾನ ಕಿವಿ ಗೊಟ್ಟು. ಆದ್ರೂ ಅದನ್ನ ಬಿಡಿಸಿ ಬಿಡಿಸಿ ಹೇಳಿ ನನ್ನ ಹೊಟ್ಟಿ ಉರ್ಸಾಕತ್ತಾಳು. ಗಿರ್ಜಕ್ಕ, ನಾನು ನೋಡಾಕತ್ತನ್ ತಡಿಯ, ಕೇಳಾಕತ್ತನಿ ತಡಿ ನೋಡುನಂತ. ಇಲ್ಲ ಬಿಡ, ಹಂಗೇನಿರುದಿಲ್ಲ, ಸಣ್ಣರಿದ್ದಾಗ ಎಲ್ಲಾರು ಹಂಗ ಇರ್ತಾರ. ತಮ್ಮ ಗೆಳೆಯರಿಗೆ ಯಾರು ಏನಾರ ಅಂದ್ರ ಜಗ್ಗು ಸಿಟ್ಟು ಬರ್ತಿರ್ತತ ಅವಾಗ, ಅದಕ್ಕ ಜಗಳಕ್ಕೆ ಹೊಕ್ಕಾರ. ಹಂಗಿರ್ತತ ಅವಾಗ.
ಹಂಗಂತೀಯ ಜಯಕ್ಕ? ಇದ್ರು ಇರ್ಬೋದು ಹಂಗ. ಏನವ ಏನ ಬಿಡು, ಹೋಲ್ ಬಿಡು, ನೀ ಏನ್ ತಪ್ಪು ತಿಳ್ಕೊಬೇಡವ ನಾ ಅಂದಿದ್ದಕ್ಕ. ನಾ ಹಂಗ ಅನ್ನಿ. ತಡಿ ತಡಿ, ಇನ್ನ ಏನ್ ಮಾತಾಡ್ತಾರ ಕೇಳಿಸ್ಕೊಳ್ಳು ತಡಿ. ಇವಾಗ ಇರ್ಜಕ್ಕ ಬ್ಯಾಡ್ ಬಾರ. ಇದು ಬಾಸ್ಕೆಟ್ ವಜ್ಜಾಗ್ಯಾವ ಬಾ, ನಿಂದು ವಜ್ಜಾಗೈತಿ ನಂದು ವಜ್ಜಾಗೈತಿ. ನೀ ಆಗಲೇನ ಅರ್ಜೆಂಟ್ ಮಾಡಕತ್ತಿದ್ದಲ್ಲ, ಮನಿಗೆ ಹೋಗಿ ಕೆಲಸ ಐತಂತ ಹೇಳಿ ಹೋಗುನ್ ಬಾ. ಅವ್ರೇನ ಹಳೇ ಏನ ಸಾಲ್ಯಾಗ ಕೂಡು ಓದ್ಯಾರ ಸಿಕ್ಕಾರ, ಹಂಗ ಮಾತಾಡಕತ್ತಾರ. ಅದನ್ನ ತಗೊಂಡ್ ನಾವೇನ್ ಮಾಡುದೈತಿ? ಬ್ಯಾಡ್ ಬಾ, ಹೋಗುನ್ ನಡಿ, ಮನಿಗೆ ಹೋಗುನ್, ಹೊತ್ತಕತೆ. ಏ ಜಯಕ್ಕ, ಹೋಗುನ್ ತಡಿ, ಮನಿಗೆ ಹೋಗಿ ಕೆಲಸ ಬಗಸಿ ಇದ್ದಿದ್ದುವ ಅವೇನ ಮುಂದ್ ಬಿಡ್ತಾವ? ದಿನ ಇರುವ ಯಾರಿಗೇನಾಗೈತಂದ್ರೂ ಬಿಡುದಿಲ್ಲ ಅವ್ನ ಕೆಲಸ ಮಾಡುದು. ನಮಗೇನಾರ ಆಗೈತಂದ್ರೂ ಬಿಡುದಿಲ್ಲ ಅವ್ನು, ಮಾಡೇ ಮಾಡುದು ನಾವು. ಮಾಡುನ್ ತಡಿ, ಅವೇಲ್ ಹೊಕ್ಕಾವು, ನೋಡುನ್ ತಡಿ, ಇನ್ನ ಏನ್ ಮಾತಾಡ್ತಾರ. ಪಾಪ ಹಳೇ ಗೆಳೆಯಾರ ಸಿಕ್ಕಾರ, ಏನೇನ್ ಮಾಡಿದ್ರ ಸಾಲ್ಯಾಗ ಅಂತೇಳಿ ಹೇಳಾಕತ್ತಾರ. ನೋಡುನ್ ತಡಿ, ನಮಗಂತ್ರು ಹಳೇ ಗೆಳೆಯರು ಯಾರು ಸಿಗುದಿಲ್ಲ, ಆ ಶಂಕರನರಿಗೆ ಸಿಕ್ಕಾಳ್ ತಡಿ, ಕೇಳುನ್ ಕೇಳುನ್ ಒಂಚೂರ ಇನ್ನೊಂದ್ 5 ಮಿನಿಟ್ ನಿಂತ ಹೋಗುನಂತ. ಏನ್ ಮಹಾ ಹೊತ್ತಕತಿ, ನಿಂದ್ರ ನಿಂದ್ರ ಕೇಳುನಂತ.
ಅಂದ್ರು ಜಾಜಿ, ಏನ ನೀನು ನಮ್ಮ ಶಾಲ್ಯಾಗನ ನಮ್ಮ ಕ್ಲಾಸ್ನ್ಯಾಗಾತು ಇಡೀ ಶಾಲ್ಯಾಗನ ಆತು, ನೀನ ಚಂದ ನೋಡುವಾಗ ಭಾರಿ ಚಂದ ಇದ್ದಿ ನೀನು.
ಅಯ್ಯೋ ಶಂಕರ್, ಹೌದಾ? ನನಗೆಲ್ಲಾರು ಹಂಗ ಹೇಳ್ತಿದ್ರು, ನಾನೇ ಚಂದ ಅಂತ ಹೇಳಿ. ಹೂವ ಜಯಕ್ಕ, ಕೇಳಿದೆನ? ಶಂಕರಣ್ಣಾರು ಅಂದ್ರ ಇನ್ಡೈರೆಕ್ಟ್ ಆಗಿ ಈಗೂ ಚಂದದೀನಿ ಅಂತ ಹೇಳಾಕತ್ತಾರು. ಇಡೀ ಶಾಲ್ಯಾಗನ ಈಕೆ ಚಂದಿದ್ಲಂತ. ಹೆಂಗ ಹೇಳಾಕತ್ತಾರ ನೋಡು. ಆದ್ರೂ ಭಾರಿ ಫ್ರೆಂಡ್ಶಿಪ್ ಬಿಡ. ಅಲ್ಲ, ನೋಡಾಕ್ ಚಂದದ ಬಿಡು, ಕೂದ್ಲ ಗೀದ್ಲ ಎಲ್ಲ ಚಂದದವು, ಸೀರೆನೂ ಚಂದ ಉಟ್ಕೊಂಡಾಳು, ಕಣ್ಣಿಗೆ ಬ್ಯಾರೆ ಚಸ್ಮಾ ಹಾಕೊಂಡಾಳು. ನಿನಕಿಂತ ಚಂದದಾಳು. ಆದ್ರೂ ಹಿಂಗ್ ಹೇಳುದಾ ಜಯಕ್ಕ? ಅದು ನೀ ಇರ್ಬೇಕಾದ್ರ ಹಿಂಗ್ ಹೇಳುದಾ? ನಿನಗ್ ಒಂದಿನಾರ ಹೇಳ್ಯಾರ ಜಯಕ್ಕ, ಜೈ ನೀ ಚಂದದಿ ಅಂತೇಳಿ ಹೇಳ್ಯಾರ ನಿನಗ? ನನಗನ್ಸಿದ ಮಟ್ಟಿಗೆ ಹೇಳಿಲ್ಲ ಅನಸ್ತತಿ. ಈಗ ನೋಡು ಅಜ್ಜ ಅಜ್ಜಿಗೆ ಹೆಂಗ್ ಹೇಳಾಕತ್ತಾರ. ಆದ್ರೂ ಭಾರಿ ಫ್ರೆಂಡ್ಶಿಪ್ ಅಲ್ಲ ಜಯಕ್ಕ? ಅಂದ್ರ ಗಿರ್ಜಕ್ಕ, ನಿನ್ ಮಾತಿನ ಅರ್ಥ ನನಗಿಂತ ಆಕೆ ಚಂದದಾಳ ಅಂತ ಹೇಳಾಕತ್ತೀಯನ ನೀನ? ಅಯ್ಯಯ್ಯ ಜಯಕ್ಕ, ತಪ್ಪು ತಿಳ್ಕೊಬೇಡ ಇವ. ನಾ ಎಲ್ಲಿ ಹಂಗನ್ನಿ? ಶಂಕರಣ್ಣಾರ್ ಹಂಗಂದ್ರು, ನಿನ್ ಗಂಡ ಹಂಗಂದ್ರು, ಅದನ್ನ ನಾ ಹೇಳಿನಷ್ಟ. ಇವ ನಾ ಯಾವಾಗಂದ ನೀವ ನಾ ಅಂದಿಲ್ವಾ ಹಂಗ? ಅಲ್ಲ, ಅವ್ರು ಹೇಳಾಕತ್ತಾರ ನೋಡಲ್ಲಿ ಭಾಳ ಚಂದದಾಳ ಜಾಜಿ ಅಂತೇಳಿ, ಅದನ್ನ ಯೋಚನೆ ಮಾಡಿ ನೀನು. ನೀ ಏನಿವ ನಾ ಅಂದಿದ್ದಕ್ ಬರ್ತಿಯಲ್ಲ, ನಾ ಹಂಗಂದಿಲ್ವಾ ಜಯಕ್ಕ? ನೀನ ಚಂದದಿ. ಗಿರ್ಜಕ್ಕ, ಏನಾರ ಮಾತಾಡ್ಕೊಂಡು ಹಾಳಾಕ್ ಹೋಗ್ವಲ್ರ ಬಾ. ಅವ್ರದ್ದು ಕೇಳಿ ನಾವೇನ್ ಮಾಡೋದೈತಿ? ಮನಿಗೆ ಹೋಗಿ ಕೆಲಸ ಐತಿ, ಹೋಗುನ್ ನಡಿಯ. ಬಾಸ್ಕೆಟ್ ವಜ್ಜಾಗ್ಯಾವ ಅನ್ನಕತ್ತಿದ್ದಿ, ನಡಿ ಹೋಗುನ್ ನಡಿ ನಾವು. ಏ ಜಯಕ್ಕ, ಹೋಗುನ್ ತಡಿಯ, ಮನಿ ಎಲ್ಲಾರ ಓಡ್ ಹೊಕ್ಕವನ, ಅದ ಮನಿಗೆ ಹೋಗ್ಬೇಕು, ಏನ್ ಬ್ಯಾರೆ ಎಲ್ಲಾರ ಹೋಗೋದೈತೆ ನಾವು? ಹೋಗುನ್ ತಡಿ, ನೋಡುನ್ ತಡಿ, ಇನ್ನ ಏನೇನ್ ಮಾತಾಡ್ತಾರ ಕೇಳಿಸ್ಕೊಳ್ಳೋಣ ಇಲ್ಲೇ ನಿಂತ. ಹೋಗುನ ತಡಿ, ಅರ್ಜೆಂಟ್ ಮಾಡ್ಬೇಡ, ಸಮಾಧಾನ ಸಮಾಧಾನ. ಸುಮ್ನಿರು, ನಡಕ್ ನಡಕ್ ಮಾತಾಡ್ಬೇಡ ಜಯಕ್ಕ, ಕೇಳುನವ್ರು ಏನೇನ್ ಮಾತಾಡ್ತಾರಂತ ಹೇಳಿ.
ನೀ ಸಿಕ್ಕಿದ್ದಂತ್ರು ಜಗ್ಗ ಖುಷಿ ಆತ್ ನೋಡ್ ಜಾಜಿ. ಎಷ್ಟು ದಿನ ಆಗಿತ್ತು ನಾವು ಸಾಲಿ ಬಿಟ್ಟಿಂದ, ಒಟ್ಟ ಸಿಕ್ಕಿದ್ದೇ ಇಲ್ಲ. ಈಗ ಸಿಕ್ಕೆಲ್ಲ, ಭಾರಿ ಖುಷಿ ಆತ್ ನನಗ.
ನೋಡ ಜಯಕ್ಕ, ಶಂಕರಣ್ಣರ್ ಹೆಂಗಂತಾರ, ಆಕಿ ಸಿಕ್ಕಿದ್ದು ಜಗ್ಗ ಖುಷಿ ಆತಂತವ್ರಿಗೆ, ಆಕಿ ನೋಡೆ ಭಾಳ ಖುಷಿ ಆತಂತ. ನೋಡಿರ ಗೊತ್ತಕತಿ, ನೋಡಲಿ ಮಕ ನೋಡಲಿ, ಇಷ್ಟ ಅಗಲ ನಗಾಕತ್ತಾರ, ಏನ್ ಇದ್ದಾನ ಗೆದ್ದು ಬಂದಾರ್ನ ಅಣ್ಣಾರಂಗ್ ನಗಾಕತ್ತಾರ. ಆದ್ರೂ ಭಾರಿ ಫ್ರೆಂಡ್ಶಿಪ್ ಬಿಡ ಅವ್ರಿಬ್ರದು. ಈಕಿ ಒಬ್ಬಾಕಿ ಅವ್ರು ಮಾತಾಡಿದ್ ಕೇಳುದಲ್ದ ಈಕಿದೊಂದು ಕೇಳ್ಬೇಕು. ನಡಕ್ ನಡಕ್ ಬ್ಯಾರೆ ಫ್ರೆಂಡ್ಶಿಪ್ ಬಿಡ, ಬ್ಯಾರೆ ಫ್ರೆಂಡ್ಶಿಪ್ ಬಿಡ ಅಂತ ಹೇಳಿ ಹೇಳಿ ನನ್ನ ಹೊಟ್ಟೆ ಉರ್ಸಾಕತ್ತಾಳ ನೋಡು. ಮುಂದುವರಿಯುವುದು.